ಆಮೇಲೆ ಖರ್ಚಿಗೆ ಅದು ಡಾಕ್ಯುಮೆಂಟ್ಸಿನ ಕಲಂಬನ್ ಖರ್ಚಿಗೆ
ಅವ್ರಿಗೆ ಹೇಳಿ ಹೇಳ್ಬಿಡ್ರಿ ಎಷ್ಟು ಎಷ್ಟು ಅಂತ.
ಒಂದು ಸಾವಿರ.
ಒಂದು ಒಂದು ಮನೆಗೆ.
ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಷ್ಟಗಿ ತಾಲೂಕು ಸಂಗನಾಳ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನೂರ ಮೂವತ್ತ ಎಂಟು ಮನೆಗಳ ಪ್ರತಿ ಫಲಾನುಭವಿಗಳಿಂದ ಒಂದು ಸಾವಿರ ರೂಪಾಯಿಗಳನ್ನ ಪಿ.ಡಿ.ಒ ಅವರು ಲಂಚ ಪಡಿತಾ ಇದ್ದು ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಆಗ್ರಹ ಮಾಡಿದೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀಮತಿ ಕವಿತಾ ಚಂದ್ರಶೇಖರ್ ಪಾಟೀಲ್ ಪಿ.ಡಿ.ಒ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಂಗನಾಳ ಅವರು ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯಕ್ಕೆ ಹಾಜರು ಆದಾಗಿನಿಂದಲೂ ನಿರಂತರವಾಗಿ ಭ್ರಷ್ಟಾಚಾರವನ್ನ ಮಾಡ್ತಾ ಬಂದಿದ್ದಾರೆ. ಇದನ್ನ ವಿರೋಧ ಮಾಡುವವರ ವಿರುದ್ಧ ಕೇಸ್ ಹಾಕುವ ಬೆದರಿಕೆಯನ್ನು ಕೂಡ ಹಾಕ್ತಾರೆ. ಇದರಿಂದಾಗಿ ಸಾರ್ವಜನಿಕರು ತಮ್ಮ ಸಣ್ಣ ಸಣ್ಣ ಕೆಲಸಗಳಿಗಾಗಿ ಕೂಡ ಲಂಚ ಕೊಟ್ಟು ಕೆಲಸವನ್ನ ಮಾಡಿಸಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನೂರ ಮೂವತ್ತ ಎಂಟು ಮನೆಗಳ ಸಂಗನಾಳ ಗ್ರಾಮ ಪಂಚಾಯಿತಿಗೆ ಮಂಜೂರಾಗಿದ್ದು, ಗ್ರಾಮ ಪಂಚಾಯತಿನಲ್ಲಿ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರಿಗೆ ಪ್ರತಿಯೊಬ್ಬ ಫಲಾನುಭವಿಗಳಿಂದ ಒಂದು ಸಾವಿರ ರೂಪಾಯಿಗಳನ್ನ ಸಂಗ್ರಹ ಮಾಡಿಕೊಡುವಂತೆ ಪಿ.ಡಿ.ಒ ಅವರು ಮೌಖಿಕವಾಗಿ ಹೇಳಿರ್ತಾರೆ. ಯಾಕೆ ಒಂದು ಸಾವಿರ ರೂಪಾಯಿಗಳನ್ನ ತೆಗೆದುಕೊಳ್ತಾ ಇದ್ದೀರಿ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಕೇಳಿದ್ರೆ ಖರ್ಚು ವೆಚ್ಚಗಳಿಗೆ ಬೇಕು ಅಂತ ಹೇಳಿದ್ದಾರೆ. ಸದರಿ ಪಿ.ಡಿ.ಒ ಅವರು ಇದೊಂದಕ್ಕೆ ಮಾತ್ರವಲ್ಲ, ಪ್ರತಿ ಕೆಲಸಗಳಿಗೂ ಸಾರ್ವಜನಿಕರಿಂದ ಲಂಚ ಪಡಿತಾರೆ. ಅದಕ್ಕೆ ಸದರಿ ಪಿ.ಡಿ.ಒ ಅವರ ವಿರುದ್ಧ ಶೀಘ್ರವಾಗಿ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಈ ಮೂಲಕ ದೂರು ಕೊಟ್ಟಿರ್ತಾರೆ. ಮಾರ್ಚ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಸದರಿ ಪಿ.ಡಿ.ಒ ವಿರುದ್ಧ ನಾವು ಶಿಸ್ತು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ನಮ್ಮ ಸಂಘಟನೆ ವತಿಯಿಂದ ತಮ್ಮ ಕಚೇರಿ ಎದುರು ಉಗ್ರ ಹೋರಾಟ ನಡೆಸಲಾಗುತ್ತೆ ಅಂತ ಕರವೇ ಸ್ವಾಭಿಮಾನಿ ಸೇನೆ ಕುಷ್ಟಗಿ ತಾಲೂಕಾಧ್ಯಕ್ಷ ಮರಿಯಪ್ಪ ಹೆಚ್ ಹಕ್ಕಲ್ ಅವರು ಆಗ್ರಹಿಸಿದ್ದಾರೆ.
ಇಲ್ಲ ಇವ್ರು.
ಈಗ ಎಷ್ಟು ದೇವ್ರ ದೊಡ್ಡಿ ಬರ್ಬೇಕು ಟೋಟಲ್?
ಸುಮಾರು ಒಂದು ಎಂಬತ್ತೇಳು ದನ ದೊಡ್ಡಿಗಳಿದ್ದಾವೆ.
ಎಷ್ಟು ತಿಂಗಳು ಆಯ್ತು?
ಈಗ ಈಗ ಮೂರು ವರ್ಷ ಆಯ್ತ್ರಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಲಾಸ್ಟ್ ಎಂಡಿಂಗ್ ನಾವು ಮಾಡ್ಕೊಂಡಿದ್ವಿ ದನ ದೊಡ್ಡಿ.
ಇದೇ ಪಿ ಡಿ ಇದ್ರ
ಇದೇ ಪಿ ಡಿ ಒ ಇದ್ರು ಫಸ್ಟ್ಗೆ ಇವ್ರು ಇದ್ರು.
ಫಸ್ಟ್ ಇವ್ರ ಇದ್ರಿ, ಇವ್ರ ಇದ್ರು.
ಇವ್ರು ಹೋದ್ಮೇಲೆ ಇನ್ಚಾರ್ಜ್ ಇನ್ಚಾರ್ಜ್ ಗುರಪ್ಪ ಅವ್ರು ಬಂದ್ರು.
ಇನ್ಚಾರ್ಜ್ ಅವ್ರು ಹೋದ್ಮೇಲೆ ಇನ್ಚಾರ್ಜ್ ಇದು ಬಂದು ಇವ್ರು ಬಂದು ಎರಡು ತಿಂಗಳ ಅಂತಂದ್ರ ಎರಡು ತಿಂಗಳಿಂದ ನೀವು ಒಂದ್ಸಲ ಬಂದು ಮೀಟ್ ಮಾಡಿರೋ ಅವ್ರನ್ನ ಏನ್ ಹೇಳ್ತಿದ್ರ ಅವ್ರು?
ಎಲ್ಲಾ ಸರಿನೂ ಕೇಳಿದ್ವಿ. ಎರಡು ತಿಂಗಳ ಎಂಟು ದಿನಕ್ಕೊಮ್ಮೆ ಬಂದು ನಾವು ಪಂಚಾಯತಿಗೆ ವಿಸಿಟ್ ಮಾಡ್ತಾ ಇದೀವಿ.
ಹ್ಮ್
ಅವು ಬಂದಾಗೆಲ್ಲ ಮಾಡಿ ಕೊಡ್ತೀವಿ ಅಂತಾರ. ಈಗ ನಿನ್ನೆ ಡೈರೆಕ್ಟ್ ಆಗಿ ಕೇಳಿದ್ರೆ ನನ್ನಿಂದ ಆಗಲ್ಲ, ಏ ಇದು ಕುಷ್ಟಗಿ ಎ ತಕೋರಿ, ಬಿ ಒ ತಕೋರಿ ಅಂದ್ರೆ ಅಲ್ಲಿಂದ ನಾವು ಕೆಲಸ ಮಾಡ್ಕೋಬೇಕಾರೆ ಇಲ್ಲಿಗೆ ಯಾಕೆ ಬರ್ಬೇಕು ಇವರು?
ಕುಷ್ಟಗಿ
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇಲ್ಲಿ ಯಾಕೆ ಬೇಕು ನಮ್ಗೆ?
ಇವ್ರ ಕೆಲಸ ಇಲ್ಲೇನಿಲ್ಲ.
ಇಲ್ಲಿ ಇವ್ರ ಕೆಲಸ ಏನು ಇಲ್ಲ ಅಂತ. ಈಗ ಯಾರು ಬೇರೆ ಕಡೆಯಿಂದ ಬಂದವ್ರಿಗೆ ಮಾತ್ರ ಇಲ್ಲಿ ಕಾಮಗಾರಿ ಕೊಡ್ತಾರ. ನಮ್ಮ ಪಂಚಾಯತಿ ಒಳಗೆ ನಮ್ಮ ಇಲ್ಲಿ ದನ ದೊಡ್ಡಿ ಮಾಡ್ಕೊಂಡ ರೈತರಿಗೆ ಕೊಡ್ತಾ ಇಲ್ಲ.
ಎಷ್ಟು ಕಟ್ ಮಾಡಕ್ ಮತ್ತೆ
ಈಗ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿಂದ ಎನ್ ಆರ್ ಜಿ ಒಳಗಾಗಿರ್ಬೋದು. ಈಗ ನಾವು ದನದೊಡ್ಡಿ ನಿರ್ಮಾಣ ಮಾಡ್ಕೋಬೇಕಾದಂದ್ರ ಎನ್ ಆರ್ ಜಿ ಒಳಗನ ಮಾಡ್ಕೊಂತೀವಿ, ಹೌದ್ರೆ?
ಹೌದು.
ಅದು ಮೊದಲು ಗುರಪ್ಪ ಅವ್ರು ಅಂತೇಳಿ ಅವರು ಇನ್ಚಾರ್ಜ್ ಪಿ ಡಿ ಸೆಕ್ರೆಟರಿ ಅವರು. ಬಟ್ ಅದನ್ನ ಪಿ ಡಿ ಚಾರ್ಜ್ ಕೊಟ್ಟಿದ್ರು, ಪಿ ಡಿ ಚಾರ್ಜ್ ಕೊಟ್ಟಿದ್ರು.
ಅವ್ರು ಈಗ ಎಷ್ಟು ತಿಂಗಳ ಹೋಗಿ ಅವ್ರು ಎಷ್ಟು ತಿಂಗಳ ಆತು?
ಅವ್ರು ಎರಡು ವರ್ಷ ಆಯ್ತು ಹೋಗಿ. ಎರಡು ವರ್ಷ ಆದ್ಮೇಲೆ ಮತ್ತೊಬ್ರು ಈ ಮೇಡಮ್ ಅವರಿಗೆ ಒಂದು ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದ ಟೈಮ್ನಾಗ ಹನುಮಂತರಾಯ್ ಅಂತೇಳಿ ಬಂದಿದ್ರು. ಹನುಮಂತರಾಯ್ ಅವ್ರು ಚಾರ್ಜ್ ತಗೊಂಡಾಗ ಅವ್ರು ಗುರಪ್ಪ ಅವ್ರು ಇಲ್ಲಿ ಬಿಡ್ಬೇಕಾದ್ರ ಇಂತಿಂತ ಒಂದು ನೂರ ಮೂವತ್ತಾರು ದನದೊಡ್ಡಿಗಳು ಅದಾವ, ಅವನ್ನ ನೀವು ಎಫ್ ಮಾಡಿ ಪೇಮೆಂಟ್ ಮಾಡಿಕೊಡ್ರಿ ಅಂತ ಹೇಳಿ ಚಾರ್ಜ್ ಶೀಟ್ನಾಗ ಬರ್ದೋಗ್ಯಾರ ಅವ್ರು. ಆಮೇಲೆ ಟ್ಯಾಕ್ಟ್ರಿ ಅವ್ರದ್ದು ಕೂಡ ಎಸ್ ಗಂಗಾಳ ಇರ್ಬೋದು, ಈ ಸಂಗನಾಳ ಇರ್ಬೋದು, ಅದರಲ್ಲಿ ಇಂತಿಂತ ಊರನ್ನವರು ಇಂತಿಂತ ಫಲಾನುಭವಿಗಳಿಗೆ ಕೊಡ್ಬೇಕಂತೇಳಿ ಹಾಜಿರ ಸಮೇತ ಸಹಿ ಮಾಡಿ ಇಂತಿಂತದ ಐತಂತ ಸಹಿ ಮಾಡಿ ಕೊಟ್ಟೋಗ್ಯಾರ.
ಈಗ ಚಾರ್ಜ್ ಶೀಟ್ ಮಾಡಿ ಕೊಟ್ಟಾರಲ್ಲ, ಚಾರ್ಜ್ ಶೀಟ್ ಸಹಿ ಮಾಡಿ ಕೊಟ್ಟು ಹೋಗ್ಯಾರ. ಈಗ ಇವ್ರಿಗೆ ಇವ್ರ ಇವ್ರ ಇನ್ಚಾರ್ಜ್ ಇರ್ಬೇಕಲ್ಲ.
ಆಮೇಲೆ ಹಲವಾರು ಜ ಹಲವಾರು ಈಗ ಕಾರ್ಮಿಕರು ಏನ್ ರೈತರು ಮಾಡ್ಕೊಂಡಿದ್ರಲ್ಲ, ದನ ಸೊಟ್ಟಿಗೆ ಮಾಡ್ಕೊಂಡಿದ್ರಲ್ಲ, ಅಂತ ರೈತರು ಬಂದು ನಮ್ಮ ಸಾಮಾನ್ಯ ಸಭೆದೊಳಗ ಸತತವಾಗಿ ಕಂಟಿನ್ಯೂ ನಾವು ಮೀಟಿಂಗ್ ಯಾವಾಗ ಮಾಡಿ ಅಲ್ಲಿ ಬಂದು ಹೋರಾಟ ಮಾಡ್ರ, ಅದಕ್ಕೆ ಬಂದು ಕೇಳಿದಾರೆ.
ಹ್ಮ್ ಹೌದು. ಹ್ಮ್ ಈಗ ಎಷ್ಟು ಸಭೆಗಳಾಗ್ಯಾವ ಈಗ ನೀವು ಅವರು ಸರ್ ಹೋದ್ಮೇಲೆ ಎಷ್ಟು ಸಭೆ ಆಗ್ಯಾವ ಈ ಮೇಡಮ್ ಇದ್ದಾಗ, ಪಿ ಡಿ ಮೇಡಮ್ ಇದ್ದಾಗ,
ಈಗ ಎರಡ್ ಎರಡನೇ ಸಭೆ ಎರಡನೇ ಸಭೆ ಮುಗ್ದಿದೆ. ಎರಡನೇ ಎರಡು ಸಭೆಗೂ ಅವ್ರು ಬಂದಾರ. ಬಂದತ್ನಾಗ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಹಾ ಈ ಸಭೆಗೆ ಬಂದು ಈ ಪಿಡಿಒ ಈ ಕವಿತಾ ಪಾಟೀಲ್ ಅವರೇ ಇದ್ರು.
ಹಳೆ ಪಿ ಡಿ ಬಂದಾರ ಎರಡು ಸಭೆಗೂ? ಈ ಪಿ ಡಿ ಇದ್ರ ಅವಾಗ ಇದ್ರ ಹೌದಿಲ್ಲ?
ಆ ಪಿ ಡಿ ಅವರು ನಮಗೆ ಭರವಸೆ ಕೊಟ್ರು.
ಅಲ್ಲಲ್ಲ, ಒಂದೊಂದೊಂದು ಕ್ವಶನ್. ಎರಡು ಸಭೆ ಆದಾಗ ಹಳೆ ಪಿ ಡಿ ಇದ್ರು, ಈಗ ಚಾಲ್ತಿ ಪಿ ಡಿ ಇದ್ರ?
ಹಳೆ ಪಿ ಡಿ ಎಲ್ಲ ಈಗ ಚಾಲ್ತಿ ಪಿ ಡಿ ಇದ್ರು ಇದ್ರು
ಚಾಲ್ತಿ ಪಿ ಡಿ ಇದ್ರು. ಈಗ ಅವ್ರ ಮೇಲೆ ಏನ್ ಹೇಳ್ತಿದ್ರು ಅವಾಗ್ಲೇ ನಾನು ಇದ್ದಿಲ್ಲ ಅಂದ್ರು.
ಹಾ ಹೌದು, ಅವ್ರು ಇಲ್ಲ ಅಂತಾನೆ ಹೇಳ್ತಾರ. ಯಾವ ಯಾರು ಕೇಳಿದ್ರು ಇಲ್ಲ ಅಂತಾನೆ ಹೇಳ್ತಾರ. ನನಗೆ ಸಂಬಂಧ ಇಲ್ಲ, ನಾನ್ ಮಾಡಲ್ಲ, ದನ ದೊಡ್ಡಿಗಳನ್ನ ನಾನು ಅದ್ ಮಾಡಿಲ್ಲ, ನಾನ್ ಮಾಡಲ್ಲ ಅಂತಾನೆ ಹೇಳ್ತಾ ಇದಾರೆ.
ನೀವು ಹೋಗಿ ಮೇಲಧಿಕಾರಿಗಳು ಕೇಳ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಿದಾರ.
ಹಾ ಸಂಬಂಧ ಇಲ್ಲ. ಮೇಲ್ ಆಫೀಸರ್ ನೀವು ಬೇಕಾದ ಲೆಟರ್ ತಗೊಳ್ರಿ, ನಾನು ರೈಟಿಂಗ್ ನಾಗ ಕೊಡ್ತೀನಿ.
ಹ್ಮ್
ನಿಮ್ ಜೊತೆ ಮಾತಾಡಕ್ ಏನ್ ಪರ್ಮಿಷನ್ ಇಲ್ಲ, ನಾನ್ ಮಾತಾಡಲ್ಲ. ನೀವೇನಾದ್ರೂ ನೀವು ಮಾಡಿದ್ನಂದ್ರ ನಾನು ಮಹಿಳೆ ಆಗಿರೋದ್ರಿಂದ ನಾನು ಒಂದು ಏನಾದ್ರು ಮಾಡಿ ನಿಮ್ ಕೇಸ್ ಹಾಕ್ಸ್ತೀನಿ ಅಂತ ನಮಗೆ ಮಾಡ್ತೀನಿ ಅಂತ ಮಾಡಲ್ಲ ಅಂತ ಕೇಸ್ ಹಾಕ್ತಾರ ಅವ್ರು.
ಕೇಸ್ ಹಾಕ್ಸ್ತೀನಿ, ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದಾರ, ದೌರ್ಜನ್ಯ ಮಾಡಕ್ ಬಂದಾರ ಅಂತ ಹೇಳ್ತಾರ ಮೇಡಮ್.
ಇದನ್ನ ಬಹಳ ಸಲ ಹೇಳ್ರಿ ಅವ್ರು
ಹಾ
ಪಂಚಾಯತ್ ಸಂಗನಾಳ್
ಎಲ್ಲಾರು.
ಹಾ ಈಗ ಮಾಡ್ಯಾರ ಆಲ್ರೆಡಿ.
ಪಂಚಾಯತಿ ಪಿ ಡಿ ಒ
ಗಂಗನಾಳ ಉದ್ಯೋಗ ಖಾತ್ರಿ ಎನ್ ಆರ್ ಜಿ ಒಳಗ್ ನಡೆದೈತೆ ಅಂದ್ರು ಕೂಡ ಅವ್ರನ್ನ ಎಫ್ ಐ ಆರ್ ಮಾಡೋಕು ಸ್ಟೇಷನ್ ಮೆಟ್ಲನ್ನ ಹಚ್ಚಾರ ಅವ್ರು.
ಏನ್ ಉದ್ಯೋಗ ಖಾತ್ರಿ ಏನಾಯ್ತು?
ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ನಡೆದಿತ್ತು ಅಲ್ಲಿ, ಅದು ಹೋಗಿ ಬಿ ಒ ಸಿ ಡಾಕ್ಟರ್ ಅವ್ರು ಕಿರಿಕಿರಿ ಮಾಡ್ಯಾರ.
ಡಿವೋರ್ಸ್
ಕಿರಿಕಿರಿ ಮಾಡಿದಾಗ ಅವ್ರನ್ನ ಏ ಇಲ್ಲ ನನಗೆ ಅವಾಚ್ಯ ಶಬ್ದಗಳು ಮಾತಾಡ್ಯಾರ ಅಂತೇಳಿ ಅಲ್ಲಿ ಸ್ಟೇಷನ್ ಮೆಟ್ಲನ್ನ ಹಚ್ಚಾರ ಅವ್ರು.
ಎಷ್ಟು ಎಷ್ಟು ಬರ್ಬೇಕಾಗಿತ್ತು? ಅಲ್ಲ, ಟೋಟಲ್ ಬಜೆಟ್ ಎಷ್ಟು?
ಇನ್ನು ಹದಿನಾರು ಲಕ್ಷ ಬರ್ಬೇಕ ಹುಡುಗ ಡಾಕ್ಟರ್ ಬಿ ಒ ಸಿ ಅವರಿಗೆ.
ಎಷ್ಟು ಎಷ್ಟು ತಿಂಗಳದ್ದು? ಎಷ್ಟು ತಿಂಗಳು
ತಿಂಗಳಂತಲ್ರಿ ಅದು ಹನ್ನೊಂದು ಹನ್ನೊಂದು ಸಾವಿರದ ತೊಂಬತ್ತೇಳು ಗಾಡಿನ ಅದು ಬಾಕಿ ಇದಾವ. ಹಾ ಗಾಡಿ ಲೆಕ್ಕ ಹಂಗೇದ್ ಲೆಕ್ಕ ಕೊಡ್ತಾರ ಅವ್ರು, ಹದಿನೆಂಟು ನೂರ ಏನ್ ಹದಿನಾರು ನೂರ ಲೆಕ್ಕ ಕೊಡ್ತಾರ.
ಟೋಟಲ್ ಗಾಡಿ ಲೆಕ್ಕ ವರ್ಷದಲ್ಲಿ? ವರ್ಷದಲ್ಲಿ ಅಲ್ಲಪ್ಪ, ಒಂದು ವರ್ಷದ ಗಾಡಿ ಎಷ್ಟು
ಏ ವರ್ಷ ಅಲ್ರಿ ಅದು, ತಿಂಗಳ ಏನ ತಿಂಗಳದೊಳಗೆ ಎರಡು ದಿವಸ ಕೆಲಸ ಕೊಡ್ಬೋದು ಇವ್ರು.
ತಿಂಗಳ ಕೆಲಸ ಕೆಲಸ ಓದಬೇಕು.
ಹ್ಮ್ ಎನ್ ಎಂ ಆರ್.
ಒಟ್ಟು ಒಂದ್ ದಿನ ಮಾರ ಏಳು ದಿನ ಇರುತ್ತೆ, ಇಲ್ಲ ಹದಿನಾಲ್ಕು ದಿವಸ ಇರುತ್ತೆ.
ಹೌದು.
ಆ ಹದಿನಾಲ್ಕು ದಿನದೊಳಗುನು ಅವ್ರ ರೈತರದ ಗಾಡಿ ತಗೊಂಡಿರ್ತಾರ. ಆ ರೈತರಿಗೆ ಇಲ್ಲಿವರೆಗೂ ದುಡ್ಡು ಮುಟ್ಟಿಲ್ಲ. ಅವ್ರು ಕೇಳಿದ್ರು ಇದೇ ಉತ್ತರ, ದನ್ ದೊಡ್ಡವ್ರು ಕೇಳಿದ್ರು ಇದೇ ಉತ್ತರ.
ಇವಾಗ ಮೇಲ್ಗಡೆ ಏನ್ ಹೇಳಿದ್ರಿ ನಿಮ್ಗೆ ಮೇಡಮ್?
ಈಗ ಶೌಚಾಲಯವನ್ನು ಕಟ್ಕೊಂಡ್ರ ಕೆಲವೊಂದಿಷ್ಟು ಮಂದಿ.
ಇಲ್ಲ, ಇದ್ರ ಬಗ್ಗೆ ಮೇಲೆ ಕೇಳಿದ್ರಲ್ಲ, ಏನ್ ಹೇಳಿದ್ರು ಮೇಡಮ್?
ಮೇಲೆಯವ್ರು ಕೇಳಿದ್ನಂದ್ರ ಅಲ್ಲಿ ಪಿ ಡಿ ಒ ಏನಂತಾರ, ಹಾ ನಾ ಮಾಡಲ್ಲ ಅಂತಾರಲ್ಲ ಅವ್ರ ರೈಟಿಂಗ್ ಮೇಲಾಧಿಕಾರಿ ಕೇಳಿದ್ರ ಹಾ ಅವ್ರನ್ನ ಕೇಳ್ರಿ ಹೇಳ್ತಾರ.
ಮೇಲಧಿಕಾರಿಗಳು ಕೇಳ್ರಿ, ನನಗೆ ಇದಕ್ಕೆ ಸಂಬಂಧ ಇಲ್ಲ, ಹಳೆ ಪೀಡೆ ಇದ್ದಾಗ ಆಗಿದೆ ಅಂತ ಹೇಳ್ತಾರ. ಅವ್ರ ಕೆಲ್ಸಕ್ಕೆ ನಿಮ್ ಪೀಡೆ ಮಾಡ್ಬೇಕು ಪ್ರತಿಯೊಂದು.
ಹೌದು, ಅವರು ಪ್ರತಿನಿಧಿ ಮಾಡ್ಬೇಕು.
ಹಾ, ಈಗ ನಿಮ್ ಕೆಲಸ ಸಾರ್ವಜನಿಕರ ಪ್ರತಿ ಕೆಲಸಗಳು ಪಿ ಡಿ ಮಾಡ್ಬೇಕು.
ಹೌದು, ಪಿ ಡಿ ಮಾಡ್ಬೇಕ್ರಿ.
ಪಿ ಡಿ ಅವರು ಮಾಡಿಲ್ಲ ಅಂದ್ರೆ ಮೇಲಧಿಕಾರಿನೇ ಬಂದ್ ಮಾಡ್ಬೇಕಾ ನಿಮ್ಮವ್ರಿಗೆ?
ಅವ್ರು ಅವ್ರನ್ನ ಕೇಳೋದ್ ಅವಶ್ಯ ನಮ್ಗೆ ಯಾಕೆ ಹೋಗಿದ್ರಿ?
ಅವು ಆ ಅಮ್ಮ ಹೇಳದಕ್ರಿ.
ನಮ್ಮ ಈ ಕ ನಮ್ಮ ಪಂಚಾಯತಿ ಒಳಗ ನಾವ್ ಯಾರನ್ನ ಕೇಳ್ಬೇಕ್ರಿ?
P D O ಸಾಬ್ರಿಗೆ.
P D ಅವ್ರ ಸರ್ ಕೇಳ್ಬೇಕು. ಏನೇ ಕೆಲಸ ಬೇಕಾರ ನಮಗ್ ಬೇಡ ರೀ, ಬೇಡ ಬೇರೆದಾರ ಆಗ್ಲಿ, ಬೇಡ.
ಪಿ ಡಿ ಒ ಬೇಕಾ ಬೇಡ ನಿಮ್ಮೂರ್ ಪಂಚಾಯತ್? ಪಿ ಡಿ ಒ ಬೇಡ. ಯಾಕೆ ಬೇಡ
ಕೆಲಸ ಸರಿ ಮಾಡಲ್ಲ.
ನಿಮಗೆ ಅಣ್ಣ?
ಈಗ
ನಾನು ಇಷ್ಟು ಎನ್ ಎರ್ ಜಿ ಒಳಗ
ಯಾವ್ದಾರ ಕೇಳ್ತಪ್ಪ ಅಂದ್ರೆ ಅಳದ.
ಹಾ
ಹಾ.
ಎರಡ್ ಸಾವಿರದ ಏಳರಿಂದ ಎನ್ ಆರ್ ಜಿ ಕೆಲಸ ಜನರು ದುಡ್ಸಿನಿ.
ಕುಡಿಯೋ ನೀರಿನ ಕೇಳಿದ್ರೆ ಅಷ್ಟ
ಹೌದು
ಹಾ, ಯಾರು ಏನಾರ ಕೇಳಕೋರ ಬಿ ಎಸ್ ಎರಡ್ ಸಾವಿರ ಏಳರಿಂದ ಇದ್ರ ಒಂದು ಮೇಟಿಗೆ ಏನಾರ ಕೊಡ್ಬೇಕಂತ ಆದೇಶ ಅದಾವ.
ಹ್ಮ್ ಹೌದೌದು ಇಷ್ಟ ಕೊಡ್ಬೇಕಂತ ಇರುತ್ತೆ,
ಆದ್ರೆ ನಮ್ಗೆ ಇಲ್ಲಿವರೆಗೆ ಎರಡ್ ಸಾವಿರದ ಏಳರಲ್ಲಿ ಬೇಕಾದ್ರೆ ಡಾಕ್ಯುಮೆಂಟ್ ಇಲ್ರಿ, ಅದು ಒಂದು ಕೊಟ್ಟು ಅದಾವ
ಇಲ್ಲಿವರೆಗೆ ಪಾಲನೆ ಇಲ್ಲದ
ದಾಖಲಾತಿ ಯಾವ್ದಿಲ್ಲ.
I D card ಕೊಡ್ತಾರ.
ದಾಖಲಾತಿ ನನ್ ನನ್ನ ಕಡೆಗೆ ಅದಾವ. ವರ್ಕ್ ಕೊಡು ದುಡ್ಸಂದು ಅವ್ರೇನ್ ಜನರು ದುಡ್ಸಿದ್ ದಾಖಲಾತಿ, ಆ ದಾಖಲಾತಿ ಈಗ ತೋರ್ಸಂತ ಮಲ್ಲಿಂದ
ದುಡ್ಸಂದ್ ದುಡ್ಸಂದ್ ಹೋಯ್ತಾವ.
ಹ್ಮ್
ತೋರಿಸ್ತೀನಿ. ಅವ ಅಂತ ಅಷ್ಟಕ್ಕೆ ಅಷ್ಟು ಕೆಲಸ ಮಾಡಿ ಒಂದ್ ರೂಪಾಯಿ ನಮಗೆ ಯಾರಿಗೆ ಮೇಟಿ ಚಾರ್ಜ್ ಅಂತಂದು ಅಂತೈತಿಲ್ಲ. ಆಮೇಲೆ ನೀರಿಂದ
ಮೇಟಿ ಚಾರ್ಜ್ ಇಷ್ಟಂತ ಇರುತ್ತೆ,
ಸರ್ಕಾರ
ನನಗೆ ಹೇಳ್ದ ನೀ
ಬರ್ಬೇಕದು ಮೇಟಿಂದಾನೆ ಆದೇಶ
ಸರ್ಕಾರದ ಆದೇಶನ ಐತೆ ಅದು.
ಒಂದ ಒಂದು ಸಲ ಕೈಯಿಂದ ತಗೊಂಡು ನೀರು ಒಂದ್ ಕ್ಯಾನ್ ತಗೊಂಡು ಹೋಗಿ ಸ್ವಂತ ಕ್ಯಾನ್ ತಗೊಂಡು ನೀರು ಕೊಟ್ಟು ಬರ್ ಮಾಡಿ ಕೊಡ್ತಾನಂದ್ರೆ ನಾನು ಮಾಡಿ ಕೊಟ್ಟಿಲ್ಲ ಇನ್ನುವರೆಗೆ ಯಾರು ಇಲ್ಲ.
ಐತೆ. ಹೌದೌದು. ಹ್ಮ್ ಅಂದ್ರೆ ನಿಮಗೇನು ಪೀಡೆ ಅವಶ್ಯಕತೆ ಇಲ್ಲ ಸರ್. ನಿಮಗೆ ಈಗ ನಿಮ್ಮೂರಾಗ ಇಷ್ಟೊಂದು ಸಮಸ್ಯೆಗಳಿದಾವ.
ಸರ್ಕಾರದ ಆದೇಶನ ಐತ್ರಿ ಅದ, ಮೇಟಿ ಅವ್ರಿಗೆ ಹಿಂಗ್ ಕೊಡ್ಬೇಕಂತೇಳಿ.
ಈಗ ಪಿ ಡಿ ಒ ಸಾಬ್ರು ಏನ್ ಹೇಳ್ತಾರ, ನಿಮ್ಮ ನಮ್ಮ ಜನಪ್ರತಿನಿಧಿ ಏನ್ ಹೇಳ್ತಾರ, ಪಿ ಡಿ ಒ ಬೇಡ ನಮಗೆ, ಮೇಲೆ ಯು ಸಾಬ್ರ ಬಂದ ಮಾಡ್ತಾರೆ ಪ್ರತಿಯೊಂದೊಂದ್ ಮೇಲೆ, ಪಿ ಡಿ ಒ ಬೇಡ ಅಂತಾರ.
ಟ್ರಾಕ್ಟರ್ ಅವ್ರಿಗೆ ಹ್ಮ್.
ನಿಮ್ಮ ಅಭಿಪ್ರಾಯ ಹೆಂಗೆ?
ಈಗ ಪಂಚಾಯತ್ ಅಂದಮೇಲೆ ಪಿ ಡಿ ಒ ಬೇಕು, ಪಿ ಡಿ ಒ ಬೇಕು.
ಪಂಚಾಯತಿ ಪಿ ಡಿ ಬೇಕು. ಹಾ,
ಆದ್ರ ಜನಸಾಮಾನ್ಯರದು ಇಂಥದ್ದೆಲ್ಲ ಅವ್ರ ಕೆಲಸ ಏನಿರ್ತಾ, ಅವ್ರ ಅವಶ್ಯಕತೆಗಳೇನಿರ್ತಾವ ಅದನ್ನ ಈಡೇರಿಸಲಿಲ್ಲ ಅಂದ್ರೆ ಇಂಥ ಪಿ ಡಿ ಒ ಬೇಡ ಅಂತ ಹೇಳ್ತೀನಿ ನಾವು ಅಷ್ಟೇ.
ಕೆಲಸ ಮಾಡ್ಲಿಲ್ಲ ಅಂದ್ರ ನಿಮ್ಮ ಹೆಸರು ಸರ್?
ಮುದ್ಕನಗೌಡ ಅಂತ ಹೇಳಿ.
ಸರ್ ಕಟ್ ಮಾಡ. ಈಗ ಅವ್ರು ಏನು ಹೇಳ್ತಾರೆ, ದನ ಶೆಡ್ ಆಗಿಲ್ಲ, ಆಮೇಲೆ ಟ್ರ್ಯಾಕ್ಟರ್ದು ಬಿ ಎಸ್ ಸಿ ಬಿದ್ದಿಲ್ಲ, ಆಮೇಲೆ ಶೌಚಾಲಯ, ಇದಕ್ಕೆ ನಮ್ಮ ಪಿ ಡಿ ಒ ಎದಕ್ಕಿದಾರ, ನಮ್ ಕೆಲಸ ಮಾಡಕ್ಕಿದಾರ, ಅದಕ್ಕಿದಾರ ಅಂತಾರ. ಈಗ ನಿಮ್ಮ ಅಭಿಪ್ರಾಯ ಒಂದ್ ಸ್ವಲ್ಪ ನಮ್ಗೆ ಹೇಳ್ರಿ.
ನಾವು ಬಂದಿದೆ ಒಂದೂವರೆ ತಿಂಗಳಲ್ಲಿ ದನ ಶೆಡ್ ನಾಲ್ಕು ವರ್ಷದಿಂದ ಆಗ್ಲಾರ್ದು ಲೆಟ್ರ್ ಮಾಡಿದ್ದೀನಿ ತಾಲೂಕ್ ಪಂಚಾಯತಿಗೆ.
ಹಾ ಮೇಡಮ್.
ಆಮೇಲೆ ಟ್ಯಾಕ್ಟ್ರಿ ಬಿಲ್ಲು ನಾಲ್ಕು ವರ್ಷದಿಂದ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಇಬ್ಬರು ಪಿ ಡಿ ಒಗಳು ಬಂದು ಹೋಗಿದ್ದಾರೆ.
ಇಲ್ಲ, ಈಗ ಪಿ ಡಿ ಒಗಳು ಬಂದು ಹೋದ್ಮೇಲೆ ನಿಮ್ದು ಇನ್ಚಾರ್ಜ್ ಇರುತ್ತಲ್ಲ ಮೇಡಮ್.
ಅದೇನಿದೆ ಅದೇನಿದೆ ತನಿಖೆಗೆ ಬರೆದು ಒಂದು ಲೆಟ್ರ್ ಕೊಡ್ರಿ ಮೇಲಧಿಕಾರಿಗಳಿಗೆ ಅಂತ ಹೇಳಿದ್ದೀವಿ.
ಈಗ
ವರ್ಷ ಬಂದವರಲ್ಲ, ಮುಂಚೆ ಇವ್ರಲ್ಲ, ಈಗ ಇವ್ರಲ್ಲ, ಮಾಡಿಕೊಡುವುದಾಯ್ತಲ್ಲ ಅದನ್ನ.
ಮುಂಚೆನ ಇಲ್ಲ, ಈಗ ಮುಂಚೆ ಇವರು ಎರಡು ತಿಂಗಳು ಅಂತ ಹೇಳ್ತಾರೆ.
ಏನದ ಇವ್ರ ಮುಂದೆ ಇವ್ರ.
ಈಗ ಮುಂಚೆ ಇದ್ರನ್ರಿ ಮೇಡಮ್ ನೀವು? ಮುಂಚೆ ಇದ್ರ ಇದ್ರ ಹ್ಮ್ ಮತ್ತೆ ಈಗ ನಾಲ್ಕು ವರ್ಷದ ಹಿಂದೆ ಅಲ್ರಿ ಮೇಡಮ್ ಸ್ಟೋರಿ ಎಲ್ಲ ಹೇಳ್ತಾರ ಜನ.
ನಾಲ್ಕು ವರ್ಷದ ಮುಂಚೆ ಇದ್ದೆ, ನಾಲ್ಕು ವರ್ಷದ ಹಿಂದೆ ಇದ್ವಿ, ಈಗಿಲ್ಲ, ಈಗ ಬಂದಿದ್ದೀವಿ ಮತ್ತೆ. ಈಗಿನ ಈಗೇನು ಗ ನಾಲ್ಕು ವರ್ಷ ನಾನು ಹೋಗಿಂದ ಏನು ಟ್ಯಾಕ್ಟ್ರಿ ಹಚ್ಚಿದಾರಲ್ಲ ಆ ಬಿಲ್ಗಳು ಹೇಳ್ತಾ ಇದ್ದಾರೆ
ಅವ್ರು ಹೋಗಿಂದ ಅದಕ್ಕೆ ಮುಂದೆ ಟ್ರ್ಯಾಕ್ಟರ್ ಪೇಮೆಂಟ್ ಆಗಿಲ್ಲ.
ಮತ್ತೆ ಈಗ ಎರಡು ವರ್ಷ ಆಯ್ತಲ್ರಿ, ಎರಡು ಮೂರು ವರ್ಷ ಆಯ್ತಲ್ಲ, ಅವಾಗ ಮಾಡಿ ಕೊಡ್ಬೇಕಲ್ರಿ,
ಸರ್. ಅವು ವರ್ಕ್ ಕೊಡಿದಾವು, ತನಿಖೆಗೆ ಅಲ್ಲಿ ಲೆಟ್ರ್ ಕೊಡ್ರಿ ಅಂತ ಹೇಳಿದೀವಿ, ಮೇಲಧಿಕಾರಿಗಳ ಗಮನಕ್ಕೆ ತೊಗೊಂಡು.
ಬೇರೆ ಮಾಡ್ಬೇಕಲ್ರಿ ಮೇಡಮ್. ನಿಮ್ದೇನು ಕೆಲಸ ಇಲ್ಲ?
ಸರ್ ನಮಗೇನು ಇಲ್ಲಿ ಅವ್ರದ್ದು ಪೇಮೆಂಟ್ ಪೇ ಹಳೆವು ಪೇಮೆಂಟ್ ಆಗಿಲ್ಲಲ್ರಿ, ಒಂದು ಲೆಟ್ರ್ ಮಾಡಿ ಮೇಲಧಿಕಾರಿಗಳಿಗೆ ಕೊಡ್ರಿ ಅಂತ ಹೇಳಿದ್ದೀವಿ.
ಇಲ್ಲ ಇಲ್ಲ, ನಮ್ದೇನು ಮೇಡಮ್, ನಮ್ಮ ಕ್ವಶನ್ ನಾವು ಇಲ್ಲ, ಅವ್ರು ಕೊಡ್ತಾರೆ, ಜನಪ್ರತಿನಿಧಿಗಳು ಕೊಡ್ತೇನೆ ಅಂತ ಹೇಳಾರ. ಜನಗಳು ಏನು ಹೇಳ್ತಾರ, ಮೇಡಮ್ ಇದ್ದಾರೆ ಈಗ ಹಳೆ ಪಿ ಡಿ ಒ ಮೇಲೆ ಎಲ್ಲ ಹಾಕಿದ್ರ ಮತ್ತೆ ಈ ಮೇಡಮ್ ಯಾಕೆ ನಮಗೆ ಪಂಚಾಯತಿಗೆ ಅಂತಾರ ಅವರು.
ಈಗ ಅವರಿಂದ ಏನು ಅಲ್ಲಿ ಸ ನಾವು ಈಗ ಬಂದಿದ್ದೀವಿ, ಹಳೇದು ಏನು ಸಮಸ್ಯೆ ಇದ್ದಾವೆ ಅವನ್ನೆಲ್ಲ ಅವ್ರ ಗಮನಕ್ಕೆ ತಗೋಸ್ತೇವೆ ನಾವು.
ಈಗ ಯಾವಾಗ ಮಾಡ್ತೀರಿ ಮೇಡಮ್? ಇವ್ರ ಸಮಸ್ಯೆಗಳು ಭಾಳ ಅದಾವಲ್ಲ, ಯಾವಾಗ ಮಾಡ್ತೀರಿ
ಸರ್ ತನಿಖೆ ಆಗ್ಬೇಕದು, ಅವ್ರ ಮೇಲಧಿಕಾರಿಗಳು ತನಿಖೆ ಮಾಡಿದ್ದು ನನಗೆ ಗೊತ್ತಿಲ್ಲ, ಅದು ನಾನು ಮಾಡೋದಲ್ಲ ತನಿಖೆ, ಮೇಲಧಿಕಾರಿಗಳು ಮಾಡ್ಬೇಕು ಸರ್.
ಎಷ್ಟು ಎಷ್ಟು ತಿಂಗಳು ಬೇಕು ಮೇಡಮ್ ತನಿಖೆ ಆಗಕ್ಕೆ? ಯಾರು ಮಾಡ್ಬೇಕು ಮೇಡಮ್ ತನಿಖೆ? ಪಿ ಒ ಸಾಬ್ರು.
ಇಲ್ಲ ಸರ್,
ಈಗ ಅವರು ತನಿಖೆ ಮಾಡಿ ಕೊಟ್ಟಾಗ ಮಾಡ್ತಾರೆ, ನೀವು ಮಾಡ್ತೀರಿ, ಇಲ್ಲಾಂದ್ರೆ ಇಲ್ಲ ಮೇಡಮ್.
ಇಲ್ಲ ಸರ್, ತನಿಖೆ ಆಗಿ ವರದಿ ಕೊಟ್ಟು ತನಿಖೆ ಆಗಿ ಚೆಕ್ ಮೆಜರ್ಮೆಂಟ್ ಆಗಿ ಮಾಡಿಕೊಟ್ಟೇನು ಮಾಡಿಕೊಡ್ತೀವಿ.
ಈಗ ಅಲ್ಲಿಗಂಟ ಜನರ ಸಮಸ್ಯೆ ಹಂಗೇನ್ರಿ? ಅಲ್ಲಿಗಂಟ ಏನು ಮಾಡಲ್ಲ. ಈಗ ನೀವು ಇಷ್ಟು ದಿನ ಇದ್ದು ಏನು ಕೆಲಸ ಮಾಡಿಲ್ಲ ಹಂಗಾರೆ ಜನರದ್ದು.
ಈಗ ಎರಡು ತಿಂಗಳಿಂದ ನಾವೇನು ಮಾಡ್ತಾ ಇಲ್ಲ, ಮಾಡಿಲ್ಲ.
ಮತ್ತೆ ನೀವು ಅವ್ರು ಎರಡು ವರ್ಷ ಅಂತ ಹೇಳ್ತಾರೆ, ಜನಗಳು ನೀವು ಎರಡು ತಿಂಗಳು ಅಂತೀರ.
ಎರಡು ವರ್ಷ ನಾನು ಇಲ್ಲ ರೀ, ನಾನು ಪಿ ಡಿ ಇಲ್ಲ.
ಅಲ್ಲ ಮೇಡಮ್, ಅವ್ರು ಎರಡು ವರ್ಷದಿಂದ ಅದಾರ, ಅದಕ್ಕಿಂತ ಹಿಂದೆ ಅದಾರ ಅಂತ ಹೇಳ್ತೀರಾ?
ಈಗ ಎರಡು ತಿಂಗಳು ಎರಡು ತಿಂಗಳಿದ್ದು ಏನು ಕೆಲಸ
ಈಗ ಈಗ ಎರಡು ತಿಂಗಳಿಂದ ವರ್ಕ್ ಮಾಡ್ತಾ ಇದ್ದಾರೆ, ಎರಡು ವರ್ಷದಿಂದ ವರ್ಕ್ ಮಾಡಿಲ್ಲ, ಏನು ವರ್ಕ್ ಮಾಡಿಲ್ಲ ಪಂಚಾಯತಿಯಲ್ಲಿ.
ಪಂಚಾಯತಿಯಲ್ಲಿ ನಾನು ಇಲ್ಲ ಇಲ್ಲ ಪಿ ಡಿ ಒ ಆಗಿ ಇಲ್ಲ ಇಲ್ಲ ವರ್ಕ್ ಮಾಡಿಲ್ಲ ನಾವು. ಪ್ರಾಬ್ಲಮ್ ದನ ಶೆಡ್ ಪೇಮೆಂಟ್ ಮಾಡಿಲ್ಲ, ಹೋಗಿ ಹೋಗಿಲ್ಲ ಹೋಗಿಲ್ಲ ಅಂತ ಸಭೆಯಲ್ಲಿ ಸದಸ್ಯರು ಹೇಳಿದರು. ಅದಕ್ಕೆ ಲೆಟ್ರ್ ಮಾಡಿದ್ದೀವಿ ನಾವು. ಈಗ ಮೇಲಧಿಕಾರಿಗಳು ಬಂದು ತನಿಖೆ ಮಾಡಿ ಚೆಕ್
ಈಗ ಜನಗಳದ್ದು ಒಂದು ಮೇಡಮ್,
ಹೌದ್ರಿ ಸರ.
ಮೆಜರ್ಮೆಂಟ್ ಮಾಡಿ ಕೊಟ್ಟಿದ್ದ ಪೇಮೆಂಟ್ ಮಾಡಿ.
ಜನಗಳದ್ದು ಒಂದು ಇದಿದೆ ಮೇಡಮ್, ಅವ್ರ ಸಮಸ್ಯೆ ಏನಾರು ಪಂಚಾಯತಿ ಪಿ ಡಿ ಒ ಆಯಿತು, ಅಧ್ಯಕ್ಷರಿಗಾಯ್ತು, ಸದಸ್ಯರಿಗಾಯ್ತು, ಯಾರಿಗಾರು ಬಂದು ಕೇಳಿದ್ರೆ ಅವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಇದು ಆರೋಪ ಏನು
ಯಾವ ಕಂಪ್ಲೇಂಟ್ ಮಾಡಿಲ್ಲ ಸರ್. ಮೊದಲು ನಾನು ಇಲ್ಲೆಲ್ಲ ಅದು ಹತ್ತು ವರ್ಷ ಮಾಡಿದ್ದೀನಿ, ಯಾವ ಕಂಪ್ಲೇಂಟ್ ಮಾಡಿಲ್ಲ.
ಇಲ್ಲ, ಇವಾಗ ಪ್ರೆಸೆಂಟ್ ಹೇಳ್ತಾರೆ ಜನಗಳು ಏನು ಹೇಳ್ತಾರೆ, ಸ್ಟೇಷನಿಗೆ ಹೋಗ ನಿಮ್ಮ ಹತ್ರ ಯಾರು ಬಂದು
ಕಂಪ್ಲೇಂಟ್ ಆದ್ರೆ ನಮ್ಮ ಊರು ಮಾಡಿ ಬಗೆ ಸ್ಟೇಷನ್ ಮೊದ್ಲ ಹೋಗಿ ಬಗೆಹರಿಸ್ಕೊಂಡ್ ಬಂದಾರ ಮತ್ತೆ
ಅವ್ಯಾಚ್ಯ ಶಬ್ದಗಳಿಂದ
ಜನಪ್ರತಿ
ಮತ್ತೆ ಅವಾಚ್ಯ ಶಬ್ದಗಳು ಬೈದು
ಅವ್ರ ಕೆರೆ ವರ್ಕ್ ನೋಡಕ್ಕೆ ಹೋದಾಗ ಅವ್ಯಾಚ್ಯ ಶಬ್ದಗಳಿಂದ ನಾನು ನಿಂದಿಸಿದ್ದಕ್ಕೆ
ಹೇಳ್ರಿ
ಹಾಂ ಮೇಡಮ್, ಜನಗಳು
ನಾವು ಹೋಗಿದ್ದಷ್ಟೆ. ಜನ ಜನಗಳಲ್ಲ, ಒಬ್ಬರು ಇಬ್ಬರು ಅಷ್ಟೆ. ಜನಗಳು ಪ್ರ ನಾನು ಮಾತು ಮಾತಾಡ್ತೀನಿ.
ಈಗ ಜನರ ಹೇಳ್ತಿದ್ದಾರೆ, ಪಬ್ಲಿಕ್ ಹೇಳ್ತದೆ, ಮೇಡಮ್ ಅವರು ಏನೇ ನಾವು ಹೋಗಿ ನಮ್ಮ ಸಮಸ್ಯೆಗಳು ಹೇಳ್ಕೊಂಡ್ರೆ ಅವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಯಾರ ಮೇಲೂ ಕಂಪ್ಲೇಂಟ್ ಮಾಡಿಲ್ಲ ನಾನು ಇಲ್ಲಿವರೆಗೆ.
ರಾಜ್ ಇಲ್ಲ ಹೇಳ್ತಾರೆ ಜನರು ಬಾ ಹೇಳಿದಾರೆ ಮೇಡಮ್.
ನನ್ನ ಮ ನನ್ನನ್ನು ಅವ್ಯಾಚ್ಯ ಶಬ್ದಗಳಿಂದ ಬೈದಾಗ ಮಾತ್ರ ನಾನು ಸ್ಟೇಷನ್ಗೆ ಹೋಗಿದ್ದಷ್ಟೆ. ಅದು ವಿಡಿಯೋ ಸಮೇತ ಹೋಗಿದ್ದೀನಿ ನಾನು.